ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ತುಂಬ ಹೃದಯದ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತಾ ಇದ್ದೇನೆ. ಎಂದಿನಂತೆ ಈ ದಿನ ಕೂಡ ಒಂದು ವಿಡಿಯೋವನ್ನು, ವಿಷಯವನ್ನು ನಿಮ್ಮ ಮುಂದೆ ತಂದಿಟ್ಟಿದೆ ತಂದಿದ್ದೇನೆ. ಅದು ನಿಮ್ಮ ಜನ್ಮ ಸಂಖ್ಯೆ ಮತ್ತು ಮೊಬೈಲ್ಗೆ ಸಂಬಂಧಪಟ್ಟದ್ದು. ಜೊತೆಗೆ ನಿಮಗೆ ಅದ ಅದರಿಂದಲೇ ಲಕ್ಕಿ ನಂಬರ್ ಕೂಡ ನೀವು ನೋಡ್ಕೋಬಹುದಾಗಿದೆ. ಬಹಳಷ್ಟು ಜನರಿಗೆ ನಾವು ಯಾವ ಮೊಬೈಲ್ ನಂಬರ್ ತಗೋಬೇಕು, ಯಾವ ಥರ ಇರಬೇಕು ಮೊಬೈಲ್ ನಂಬರು ಅಂಥೇಳಿ ತುಂಬ ಯೋಚನೆ ಇರುತ್ತೆ, ಗಲಿಬಿಲಿ ಆಗ್ತಾರೆ, ಸರಿಯಾದ ಮಾರ್ಗದರ್ಶನ ನಿಮಗೆ ಸಿಕ್ಕಿರೋದಿಲ್ಲ. ನಾನು ಈ ದಿನ ಅತ್ಯಂತ ಸುಲಭವಾಗಿ ನೀವು ಹೇಗೆ ಮೊಬೈಲ್ ನಂಬರನ್ನು ಆರಿಸ್ಕೋಬಹುದು ಅನ್ನೋದ್ರ ಬಗ್ಗೆ ಈ ದಿನ ನಾನು ತಿಳಿಸ್ತಾ ಇದ್ದೇನೆ. ಇದು ನಿಮಗೆ ಅತ್ಯಂತ ಉಪಯುಕ್ತ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಮೊಬೈಲ್ ನಂಬರ್ ಆರ್ ಆಯ್ಕೆ ಮಾಡ್ಕೊಳ್ಳೋದಕ್ಕಿಂತ ಮೊದಲು ನಿಮ್ಮ ಜನ್ಮ ದಿನಾಂಕದಲ್ಲಿ ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆ ಇದನ್ನು ಮೊದಲು ಸರಿಯಾಗಿ ಗುರುತಿಸಿಕೊಳ್ಳುವಂಥ ವಿಚಾರವನ್ನು ಕಲಿತಿರಬೇಕಾಗುತ್ತೆ. ಈಗ ಉದಾಹರಣೆಗೆ ಯಾವುದೋ ಒಂದು ಜನ್ಮ ಸಂಖ್ಯೆಯನ್ನು, ಜನ್ಮ ದಿನಾಂಕವನ್ನು ನಾನು ಇಲ್ಲಿ ಬರೀತಾ ಇದ್ದೇನೆ. ಉದಾಹರಣೆಗೆ ಇಪ್ಪತ್ತೆರಡು, ಇಪ್ಪತ್ತ ಮೂರು ಬೇಡ, ಇಪ್ಪತ್ತೊಂದು ಐದು ಸಾವಿರದ ಒಂಬೈನೂರ ಎಪ್ಪತ್ತ ಎಂಟು ಅಂತ ಇಟ್ಕೊಳ್ಳಿ. ಇದು ಜನ್ಮ ದಿನಾಂಕ. ಯಾರೇ ಆಗಲಿ, ಯಾರ್ದೇ ಜನ್ಮ ದಿನಾಂಕ ಹೇಗೆ ಬರುತ್ತೋ ಹಾಗೆ ಇಪ್ಪತ್ತೊಂದು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಅಂತೇಳಿ ಒಂದು ಜನ್ಮ ದಿನಾಂಕ ಇರುತ್ತೆ ಅಂತ ಇಟ್ಕೊಳ್ಳಿ. ಅದರಲ್ಲಿ ಯಾರ್ದಾದರೂ ಬಂದಿರ್ಬೋದು. ನೀವು ಜನ್ಮ ಸಂಖ್ಯೆ ಮತ್ತು ಭಾಗ್ಯ ಸಂಖ್ಯೆಯನ್ನು ತೆಗಿಬೇಕಾದ್ರೆ ಜನ್ಮ ಸಂಖ್ಯೆಯಲ್ಲಿ ಒಂದು ಡಿಜಿಟ್ ಇದ್ದರೆ ಅದೇ ನಿಮ್ಮ ಜನ್ಮ ಸಂಖ್ಯೆ ಆಗುತ್ತೆ. ಒಂದಕ್ಕಿಂತ ಹೆಚ್ಚಿದ್ದಾಗ ಅದನ್ನು ಕೂಡಿಸ್ಬೇಕಾಗುತ್ತೆ. ಇಲ್ಲಿ ಕೂಡಿಸಿದಾಗ ಜನ್ಮ ಸಂಖ್ಯೆ ಏನು ಬರುತ್ತೆ? ಇದು ಎರಡು ಪ್ಲಸ್ ಒಂದು is equal to ಮೂರು ಬರುತ್ತೆ. ಹಾಗಾಗಿ ಜನ್ಮ ಸಂಖ್ಯೆ ಮೂರು, ಜನ್ಮ ಸಂಖ್ಯೆ ಮೂರು ಬಂತು. ಇನ್ನು ಭಾಗ್ಯ ಸಂಖ್ಯೆ ನೋಡಬೇಕು ಅಂತಂದರೆ ಈ ಜನ್ಮ ಸಂಖ್ಯೆಯಲ್ಲಿ ಇರುವಂಥ ಎಲ್ಲ ಸಂಖ್ಯೆಗಳನ್ನು ಕೂಡಿಸ್ಬೇಕಾಗತ್ತೆ. ಕೂಡಿಸಿದಾಗ ಎರಡು ಎರಡು ಪ್ಲಸ್ ಒಂದು ಪ್ಲಸ್ ಐದು ಪ್ಲಸ್ ಒಂದು ಪ್ಲಸ್ ಒಂಬತ್ತು ಪ್ಲಸ್ ಏಳು ಪ್ಲಸ್ ಎಂಟು ಈ ರೀತಿ ಕೂಡಬೇಕಾಗತ್ತೆ. ಎರಡು ಒಂದು ಮೂರು, ಮೂರು ಐದು ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಏಳು ಇಪ್ಪತ್ತೈದು, ಇಪ್ಪತ್ತೈದು ಎಂಟು ಮೂವತ್ತ್ಮೂರು. ಇದು ಮೂವತ್ತ್ಮೂರು ಬಂತು. ಮೂವತ್ತ್ಮೂರು ಬಂದರೆ ಮೂರು ಪ್ಲಸ್ ಮೂರು is equal to ಆರು. ಭಾಗ್ಯ ಸಂಖ್ಯೆ ಭಾಗ್ಯ ಸಂಖ್ಯೆ ಆರು, ಭಾಗ್ಯ ಸಂಖ್ಯೆ ಆರು ಅಂತ ಬಂತು. ಹೀಗೆ ಬಂದಾಗ ನಿಮ್ಮ ಮೊಬೈಲ್ ನಂಬರ್ ಯಾವ ರೀತಿ ಇರುತ್ತೆ? ಒಂಬತ್ತು ನಾಲ್ಕು ನಾಲ್ಕು ಐದು ಏಳು ಮೂರು ಎರಡು ಒಂದು ಒಂಬತ್ತು ಹತ್ತು ಅಂತ ಇಟ್ಕೊಳ್ಳಿ. ಹೀಗೆ ಬರುತ್ತೆ ಹತ್ತು ನಂಬರ್. ಇದನ್ನು ನೀವು ಕೂಡಿಸ್ಬೇಕಾಗುತ್ತೆ. ಕೂಡಿಸಿದ್ರೆ ಇದೇ ಇದೇ ರೀತಿಯಲ್ಲಿ ನೀವು ಇದನ್ನು ಪ್ಲಸ್ ಮಾಡ್ಕೊಳ್ತಾ ಹೋಗಿ ಕೂಡಬೇಕಾಗುತ್ತೆ. ಒಂಬತ್ತು ನಾಲ್ಕು ಹದಿಮೂರು, ನಾಲ್ಕು ಹದಿನೇಳು, ಹದಿನೇಳು ಮೂರು ಇಪ್ಪತ್ತು, ಇಪ್ಪತ್ತೆರಡು ಏಳು ಇಪ್ಪತ್ತೊಂಬತ್ತು, ಮೂವತ್ತೆರಡು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತೈದು ಐದು ನಲವತ್ತು, ನಲವತ್ತ್ಮೂರು ಬಂತು. ಇದನ್ನು ಮತ್ತೆ ಕೂಡಿದರೆ ನಾಲ್ಕು ಪ್ಲಸ್ ಮೂರು is equal to ಏಳು ಬಂತು. ನೀವೀಗ ನೋಡಬೇಕಾಗಿದ್ದು ಹೀಗೇನೆ. ಯಾವ ರೀತಿಯಪ್ಪ ಅಂತಂದರೆ ನಾನಿಲ್ಲಿ ಕೆಲವು ಸಂಖ್ಯೆಗಳನ್ನು ಬರೆದಿದ್ದೇನೆ. ಜನ್ಮ ಸಂಖ್ಯೆ ಇದು ಯಾವುದೇ ಬಂದಿರಲಿ ಅಥವಾ ಭಾಗ್ಯ ಸಂಖ್ಯೆ ಇದಿಷ್ಟರಲ್ಲಿ ಯಾವುದಾದ್ರೂ ಬಂದಿರಲಿ, ಅದಕ್ಕೆ ವಿರೋಧಿ ಸಂಖ್ಯೆಗಳು ಯಾವುದು? ಒಂದಕ್ಕೆ ಎಂಟು ವಿರೋಧ ಇದೆ, ಎರಡಕ್ಕೆ ಒಂಬತ್ತು ವಿರೋಧ ಇದೆ, ಮೂರಕ್ಕೆ ಆರು ವಿರೋಧ ಇದೆ, ನಾಲ್ಕಕ್ಕೆ ಎಂಟು ಮತ್ತು ಒಂಬತ್ತು ವಿರೋಧ ಸಂಖ್ಯೆಗಳು, ಐದಕ್ಕೆ ಯಾವುದೂ ಸಂಖ್ಯೆಗಳು ವಿರೋಧ ಇಲ್ಲ, ಆರನೇ ಸಂಖ್ಯೆಗೆ ಮೂರು, ಏಳಕ್ಕೆ ಒಂಬತ್ತು, ಎಂಟಕ್ಕೆ ಎಂಟೇ ವಿರೋಧ, ಒಂಬತ್ತಕ್ಕೆ ಎರಡು ಮತ್ತು ಏಳು. ಇವು ವಿರೋಧ ಸಂಖ್ಯೆಗಳು. ನಿಮ್ಮ ಜನ್ಮ ಸಂಖ್ಯೆ ಆಗಲಿ ಭಾಗ್ಯ ಸಂಖ್ಯೆ ಆಗಲಿ ಮೊಬೈಲ್ ನಂಬರ್ ಕೂಡಿಸಿದಾಗ ಬರುವಂತಹ ಈ ಸಂಖ್ಯೆ ಈ ಮೂರಕ್ಕೂ ಮತ್ತು ಆರಕ್ಕೂ ವಿರೋಧವಾಗಿ ಇರಬಾರದು. ಅದಕ್ಕೆ ವಿರೋಧವಾಗಿರದೆ ಒಳ್ಳೆಯ ಸಂಖ್ಯೆಗಳು ಆಗಿದ್ದಲ್ಲಿ, ಅಂದರೆ ಇವಿಷ್ಟು ಈ ಸಂಖ್ಯೆಗಳಿಗೆ ಈ ಸಂಖ್ಯೆ ಬಿಟ್ಟು ಉಳಿದ ಸಂಖ್ಯೆಗಳು ಒಳ್ಳೆಯ ಸಂಖ್ಯೆಗಳು, ಇವುಗಳನ್ನು ನೀವು ಆರಿಸ್ಕೋಬೇಕಾಗತ್ತೆ. ಇನ್ನೂ ಅದರಲ್ಲಿ ಒಳ್ಳೆಯ ಅತ್ಯಂತ ಒಳ್ಳೆಯ ಸಂಖ್ಯೆ ಯಾವುದಪ್ಪ ಅಂತಂದರೆ ಈ ಮೂರಕ್ಕೂ ಸ್ನೇಹಿತರಾಗಿರಬೇಕು ಮತ್ತು ಆರಕ್ಕೂ ಸ್ನೇಹಿತರಾಗಬೇಕು. ಅಂದರೆ ಜನ್ಮ ಸಂಖ್ಯೆಗೂ ಒಳ್ಳೆಯ ಸಂಖ್ಯೆ, ಭಾಗ್ಯ ಸಂಖ್ಯೆಗೂ ಒಳ್ಳೆಯ ಸಂಖ್ಯೆ, ಎರಡೂ ಕಡೆ ಏನಾದರೂ ಬಂದಿದ್ದರೆ ಅದನ್ನು ನೀವು ಅತ್ಯುತ್ತಮ ಸಂಖ್ಯೆ ಅಂಥೇಳಿ ನೀವು ತಿಳ್ಕೊಬೇಕು. ನೀವು ಮಾಡಬೇಕಾದಿಷ್ಟೇ, ಒಂದಕ್ಕೆ ಎಂಟು, ಎರಡಕ್ಕೆ ಒಂಬತ್ತು, ಮೂರಕ್ಕೆ ಆರು, ನಾಲ್ಕಕ್ಕೆ ಎಂಟು ಒಂಬತ್ತು, ಐದಕ್ಕೆ ಆರು ಇಲ್ಲ, ಆರಕ್ಕೆ ಮೂರು, ಏಳಕ್ಕೆ ಒಂಬತ್ತು, ಎಂಟಕ್ಕೆ ಎಂಟು, ಒಂಬತ್ತಕ್ಕೆ ಎರಡು ಮತ್ತು ಏಳು ವಿರೋಧಿ ಸಂಖ್ಯೆಗಳು. ಈ ಫೋನ್ ನಂಬರನ್ನು ಟೋಟಲ್ ಮಾಡಿದಾಗ ನಿಮ್ಮದು ಈ ಸಂಖ್ಯೆಗಳಲ್ಲಿ ಈ ಸಂಖ್ಯೆಗಳು ಬರದೇ ಇದ್ದರೆ ಅದು ಉತ್ತಮ ಸಂಖ್ಯೆಗಳು. ಈಗ ಮೂರಕ್ಕೆ ಮೂರಕ್ಕೆ ವಿರೋಧ ಆರು, ಇಲ್ಲಿ ಆರು ಬಂದರೆ ಅದು ಒಳ್ಳೆಯ ಸಂಖ್ಯೆ ಅಲ್ಲ, ಒಳ್ಳೆ ಮೊಬೈಲ್ ಅಲ್ಲ. ಅದೇ ಆರು, ಆರಕ್ಕೆ ಮತ್ತೆ ಮೂರು ಬಂದರೂ ಕೂಡ ಅದು ಕೂಡ ಒಳ್ಳೆಯ ಸಂಖ್ಯೆ ಆಗೋದಿಲ್ಲ. ಅಂದರೆ ಇದು ಟೋಟಲ್ ಮಾಡಿದಾಗ ಮೂರು ಅಥವಾ ಆರು ಆ ಸಂಖ್ಯೆಗಳು ಬಂದಲ್ಲಿ ಅದನ್ನು ಆ ಮೊಬೈಲ್ ನಂಬರನ್ನು ನೀವು ಬದಲಾಯಿಸಬೇಕು. ಇದೇ ಡೇಟನ್ನು ಈಗ ಎಪ್ಪತ್ತೆಂಟು ಇರೋದನ್ನು ಎಪ್ಪತ್ತೊಂಬತ್ತು ಮಾಡಿ ನೋಡೋಣ. ಎಪ್ಪತ್ತೊಂಬತ್ತು ಮಾಡಿ ನೋಡಿದಾಗ ಇಲ್ಲಿ ಏನಾಗುತ್ತೆ, ಇದು ಆರಿದ್ದದ್ದು ಏಳಾಗುತ್ತೆ, ಭಾಗ್ಯ ಸಂಖ್ಯೆ ಏಳಾಗುತ್ತೆ. ಹೀಗೆ ಏಳಾದಾಗ ಮೂರಕ್ಕೆ ಆರು ಆಗಿ ಬರಲ್ಲ, ಟೋಟಲ್ ಸಂಖ್ಯೆ ಆರು ಬಂದರೆ ಈ ಮೊಬೈಲ್ ಆಗಲ್ಲ. ಅಥವಾ ಏಳು ಬಂದರೆ ಏಳಕ್ಕೆ ಒಂಬತ್ತು ಆಗಿ ಬರೋದಿಲ್ಲ. ಒಂಬತ್ತು ಅನ್ನೋ ಸಂಖ್ಯೆ ಬಂದರೆ ಅದನ್ನು ಬಿಟ್ಟು ಬಿಡಬೇಕು. ಅದು ಬಿಟ್ಟು ಏಳು ಮತ್ತು ಮೂರು ಅಥವಾ ಆರು ಮತ್ತು ಮೂರು ಈ ಸಂಖ್ಯೆಗೆ ಯಾವ ಶತ್ರುಗಳು ಅಲ್ಲದೇ ಇರುವಂತಹ ಮೊಬೈಲ್ ಸಂಖ್ಯೆಯನ್ನು ನೀವು ಆರಿಸಿಕೊಂಡಲ್ಲಿ ಆ ಮೊಬೈಲ್ ನಿಮಗೆ ಒಳ್ಳೆಯ ಕೆಲಸವನ್ನು ಮಾಡುತ್ತೆ. ಅದರಿಂದ ನಿಮ್ಮ ಸಂಬಂಧಗಳು ವೃದ್ಧಿಯಾಗುತ್ತೆ, ವ್ಯವಹಾರ ಹೆಚ್ಚಾಗುತ್ತೆ ಮತ್ತು ಪ್ರೀತಿ, ಪ್ರೇಮ, ವಿಶ್ವಾಸ ಹೆಚ್ಚಿಗೆ ಆಗುತ್ತೆ. ಅದರಿಂದ ನಿಮ್ಮ ದಿನಚರಿ ಕೂಡ ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ಈ ರೀತಿಯಲ್ಲಿ ನೀವು ಆರಿಸಿಕೊಂಡಲ್ಲಿ ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಒಂದು ಗಮನ ಇಡುವಂತಹದ್ದು ಅಂತಂದರೆ, ಈ ಇಂತಹ ಸಂಖ್ಯೆಗಳಲ್ಲಿ ಹೀಗೆ ಸ ಮೊಬೈಲ್ ಸಂಖ್ಯೆಗಳು ಬಂದಾಗ ಅದರಲ್ಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ತೊಂಬತ್ತೆರಡು ತೊಂಬತ್ತೆರಡು ಮೂವತ್ತಾರು ಅರವತ್ತ್ಮೂರು, ನಲವತ್ತೆಂಟು, ಎಂಬತ್ನಾಲ್ಕು ಈ ಸಂಖ್ಯೆಗಳು ಮೊಬೈಲ್ ಸಂಖ್ಯೆಯ ಮಧ್ಯದಲ್ಲಿ ಎಲ್ಲೂ ಬರಬಾರದು. ಜೀರೋ ಎರಡಕ್ಕಿಂತ ಹೆಚ್ಚಿಗೆ ಇರಬಾರ್ದು. ಅಕಸ್ಮಾತ್ ಇದ್ದರೂ ಸ್ವಲ್ಪ ಮಟ್ಟಿಗೆ ಒಳ್ಳೆಯ ಬ ಸಂಖ್ಯೆಗಳು ಬಂದಾಗ ಅದು ನಿಮ್ಮನ್ನು ಕಾಪಾಡ್ತದೆ. ಆದರೆ ಹೀಗೆ ಮಧ್ಯದಲ್ಲಿ ಈ ರೀತಿ ಸಂಖ್ಯೆಗಳು ಬಂದಿದ್ದರೂ ಕೂಡ ಅದು ಅದು ಕೂಡ ಒಳ್ಳೆಯ ಮೊಬೈಲ್ ನಂಬರ್ ಅಲ್ಲ. ಈ ಈ ರೀತಿ ಸಂಖ್ಯೆಗಳು ಬರದೆ ಬೇರೆ ರೀತಿಯ ಸಂಖ್ಯೆಗಳು ಬಂದು ಅನುಕೂಲಕರವಾದಂತಹ ಟೋಟಲ್ ನಂಬರ್ ಸಿಕ್ಕರೆ, ಅಂದರೆ ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಜನ್ಮ ಸಂಖ್ಯೆ ಭಾಗ್ಯ ಸಂಖ್ಯೆಗೆ ಹೊಂದಾಣಿಕೆ ಆಗುವಂತಹ ಟೋಟಲ್ ನಂಬರ್ ಸಿಕ್ಕಾಗ ಆ ಮೊಬೈಲ್ ನಿಮಗೆ ಅನುಕೂಲಕರವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.